ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸ್ತೇನೆ. ಈಗಿರುವಂತಹ ಮಾಸ ಭವಿಷ್ಯದಲ್ಲಿ KUMBA RASI ಯ ಮಾಸ ಭವಿಷ್ಯ. KUMBA RASI ಜನ್ಮದಲ್ಲಿರುವಂತಹ ಶನಿಗ್ರಹ, 7.5 ಶನಿಗ್ರಹ, ಎಷ್ಟೋ ಜನಗಳಿಗೆ ದಶಾಭುಕ್ತಿಯಲ್ಲಿರುವಂಥವನು ಶನಿಗ್ರಹ, ಇಷ್ಟೆಲ್ಲವೂ ಆಗಿದ್ದಾಗ ದ್ವಾದಶ ಸ್ಥಾನದಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ದೋಷದಲ್ಲಿ ಬಂದು ಕುಳಿತುಕೊಂಡಂಥವನು ಶುಕ್ರಗ್ರಹ. ಡಿಸೆಂಬರ್ ತಿಂಗಳು KUMBA RASI ಗೆ ಒಂದು ರೀತಿಯಾದಂತಹ ನೋವಿನ ವಾತಾವರಣ, ಆರೋಗ್ಯದ ವ್ಯತ್ಯಾಸದ ವಾತಾವರಣ, ಶತ್ರು ಬಾಧೆಗಳ ವಾತಾವರಣ, ಮತ್ತು ಕಷ್ಟಗಳನ್ನು ಹೊತ್ತು ತರುವಂತಹ ಒಂದು ರೀತಿಯಾದಂತಹ ಕೆಟ್ಟದ ವಾತಾವರಣ ಡಿಸೆಂಬರ್ ತಿಂಗಳಲ್ಲಿ ಅನುಭವಿಸ್ಬೇಕಾಗ್ತದೆ. ಯಾಕೆ ಅಂದರೆ 7.5 ಮಧ್ಯಭಾಗದಲ್ಲಿರುವಂತಹ KUMBA RASI ಮುಂದಿನ ದಿನಗಳಲ್ಲಿ ಬದಲಾವಣೆಗಳನ್ನು ಖಂಡಿತವಾಗಿ ನೀವು ನೋಡ್ತಾ ಹೋಗ್ತಿರ್ತೀರಿ. ಬದಲಾವಣೆಗಳಂತೂ ಆಗುತ್ತೆ. ಬದಲಾವಣೆಗಳಾಗುವಂತಹ ಸೂಚನೆಗಳನ್ನು ಆಲೆ ಗ್ರಹಗತಿಗಳು ಕೊಟ್ಟಿದೆ. ಆದ್ದರಿಂದ ಇಷ್ಟು ದಿನ ಅನುಭವಿಸಿರುವಂತಹ ಕಷ್ಟವನ್ನು, ನಾನು ಹೇಳುವಂಥದ್ದು ಆಲೆ 5 ವರ್ಷಗಳಿಂದಲೂ ಅನುಭವಿಸಿರುವಂತಹ ಕಷ್ಟವನ್ನು ಕೇವಲ ಒಂದು 2-3 ತಿಂಗಳು ಅನುಭವಿಸಿದ್ರೆ ಏನು ಸಮಸ್ಯೆ? ಆ ಒಂದು 2-3 ದಿನ ತಿಂಗಳುಗಳ ಕಾಲ ಆ ಸಮಸ್ಯೆಯನ್ನು ಅನುಭವಿಸಿದರೆ ನಿಮಗೆ ಶನಿಯ ಬಿಟ್ಟೋಗುವಂತಹ ಯೋಗ ನಿಮಗೆ ಕೂಡಿರುತ್ತೆ. ಮಿತ್ರಗ್ರಹ ನಿಮಗೆ ಪ್ರವೇಶವಾಗುತ್ತೆ. KUMBA RASI ಗೆ ಮಿತ್ರಗ್ರಹ ಪ್ರವೇಶದಿಂದ ಮುಂದಿನ ದಿನಗಳಲ್ಲಿ ಮಿತ್ರಗ್ರಹನ ಪ್ರವೇಶದಿಂದ ಶನಿಯ ಸ್ಥಾನ ಬದಲಾವಣೆಯಿಂದ ನಿಮಗೆ ಯೋಗ ಕೂಡಿರುತ್ತೆ. ಈಗ ಸದ್ಯದಲ್ಲಿ ಸಮಸ್ಯೆ ಇದೆ, ಅನುಭವಿಸೋಣ. ಆ ದಿನಕ್ಕೋಸ್ಕರವಾಗಿ ನಾವೆಲ್ಲರೂ ಸಹ ನಿರೀಕ್ಷೆಯನ್ನು ಇಟ್ಕೊಂಡು ಕಾಯ್ತಾ ಇರೋಣ. ಅದಕ್ಕೆ ಇನ್ನು ಕೇವಲ 3 ತಿಂಗಳುಗಳ ಕಾಲ ಕಾದರೆ ಅಂಥ ಯೋಗ ನಿಮಗೋಸ್ಕರವಾಗಿ ಕಾಯ್ತಾ ಇರುತ್ತೆ. ಅಲ್ಲಿವರೆಗೂ ಸ್ವಲ್ಪ ಶನಿಮಾತ್ಮನ ಧ್ಯಾನವನ್ನು, ಹನುಮಂತನ ಉಪಾಸನೆಯನ್ನು ಮಾಡ್ತಾ ಇರೋಣ ಅಂತ KUMBA RASI ಗೆ ನಾನು ಹೇಳ್ತೇನೆ. ನಮಸ್ಕಾರ.